ನಮಸ್ಕಾರ, Nandini Swamy lifestyle in ಕನ್ನಡಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಅಡುಗೆ ಮನೆಯ ಕೆಲವೊಂದು ಕಿಚನ್ ಟಿಪ್ಸ್ನ ನಾನು ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇದನ್ನು ನನ್ನ ವೀಡಿಯೋ ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಎಲ್ಲ ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವಾಗ ನಾವು ಮನೆಯಲ್ಲಿ ನಾವು ಬೆಲ್ಲ ಎಲ್ಲ ತಂದಿರ್ತೀವಿ, ಅಂದರೆ ಉಂಡೆ ಬೆಲ್ಲ ಆಗ್ಬೋದು, ಅಚ್ಚು ಬೆಲ್ಲ ಆಗ್ಬೋದು. ಅದನ್ನೆಲ್ಲ ಹಾಗೆ ಇಟ್ಟರೆ ಚೆನ್ನಾಗಿರಲ್ಲ. ಇವಾಗ ಅದನ್ನೆಲ್ಲ ತುರಿದ್ಬಿಟ್ಟು, ಇಲ್ಲಾಂದರೆ ಕಟ್ ಮಾಡಿಬಿಟ್ಟು, ಇಲ್ಲಾಂದರೆ ಕಲ್ಲಲ್ಲಿ ಚೆಚ್ಬಿಟ್ಟು ಈ ಥರ ಸಣ್ಣದಾಗಿ ಪುಡಿ ಮಾಡಿ ಈ ಥರ ಬಾಟ್ಲಲ್ಲಿ ಇಟ್ಕೊಂಡ್ರೆ ಇದನ್ನು ಟೀ ಪುಡಿಗೆ, ಟೀ ಮಾಡ್ಕೊಳ್ತೀವಲ್ಲ ಅದಕ್ಕೆ, ಅಂದರೆ ಬೆಲ್ಲದ ಕಾಫಿ ಇಲ್ಲ ಬೆಲ್ಲದ ಟೀ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತು ಬೇಳೆ ಸಾರಿಗೆ ಹಾಕೋಬೋದು, ಇಲ್ಲಾಂದರೆ ಪುಳಿಯೋಗರೆ ಗೊಜ್ಜಿಗೂ ಸಹಿತ ಹಾಕೋಬೋದು. ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಬಾಟ್ಲಲ್ಲಿ ಸೇಫ್ಟಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅದಾದಮೇಲೆ ನಾವು ಇವಾಗ ಒಗ್ಗರಣೆ ಹಾಕೋಕ್ಕೆಲ್ಲ ನಾವು ಈ ಥರ ಸ್ಟೀಲ್ದನ್ನೇ ನಾವು ಉಪಯೋಗಿಸ್ಕೊಳ್ತೀವಿ. ಅಕಸ್ಮಾತ್ ಮರೆತ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇವಾಗ ಸ್ಟೀಲ್ದು ಇದ್ರ ಮೇಲೆ ಹಾಗೆ ಬಿಟ್ಬಿಟ್ರೆ ಅದೆಲ್ಲ ಬಿಸಿ ಆಗುತ್ತೆ. ಮರೆತ್ಬಿಟ್ಟು ನಾವು ಅದು ಮುಟ್ಟಿದ್ರೆ ಕೈಯೆಲ್ಲ ಬಿಸಿ ಆಗುತ್ತೆ, ಬೊಬ್ಬೆ ಸಹಿತ ಬರ್ಬೋದು. ಆ ಥರ ಎಲ್ಲ ಆಗಬಾರ್ದು ಅಂದರೆ ಈ ಥರ ಮರದನ್ನು ಉಪಯೋಗಿಸೋದ್ರಿಂದ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ಇವಾಗ ನಾವು ವಾಷಿಂಗ್ ಮಿಷಿನ್ಗೆ ನಾವು ಬಟ್ಟೆಗಳು ಹಾಕ್ತಾಯಿರ್ತೀವಿ. ಅಂದರೆ ಕೆಲವೊಂದು ತುಂಬ ಬೆಲೆ ಬಾಳೋ ಅಂಥದ್ದು, ಇಲ್ಲಾಂದರೆ ಕೆಲವೊಂದು ಬಟ್ಟೆಗಳನ್ನ ಹಾಗೆಲ್ಲ ಹಾಕ್ಬಿಟ್ರೆ ಮಿಕ್ಸ್ ಆಗುತ್ತೆ, ಮತ್ತು ಅದು ನೆಟ್ಟೆಡ್ಡು ಅದೆಲ್ಲ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ಈ ಥರ ನೆಟ್ಟೆಡ್ದು ಬರುತ್ತೆ. ಅಂದರೆ ನಾವು ಇವಾಗ ತರಕಾರಿ ಎಲ್ಲ ತುಂಬೋಕ್ಕೆ ಅಂತ ತೊಗೊತೀವಲ್ಲ, ಅದು ಬರುತ್ತೆ. ಅದರಲ್ಲೂ ಸಹಿತ ನಾವಿವಾಗ ಈ ಥರ ಲಾಂಗ್ ಬಟ್ಟೆಗಳನ್ನ ಹಾಕೋಬೋದು. ನೆಟ್ಟೆಡ್ ಬ್ಯಾಗ್ ಇದು. ಈ ಬ್ಯಾಗ್ಗೆ ನಾವು ಕ್ಲೀನಾಗಿ ಮಡ್ಚ್ಬಿಟ್ಟು ಈ ಥರ ದೊಡ್ಡ ಚೂಡಿದಾರ ಟಾಪು ಇಲ್ಲ ಅಂತಂದರೆ ಇನ್ನರ್ ವೇರು ಏನಾದರೂ ಸರಿ ಇರುತ್ತಲ್ಲ, ಅವನ್ನೆಲ್ಲ ಈ ಥರ ಹಾಕಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ಕ್ಲೀನಾಗಿ ವಾಶ್ ಆಗುತ್ತೆ. ಆ ಕಡೆ ಈ ಕಡೆ ಏನೂ ಹೋಗಲ್ಲ. ಅಕಸ್ಮಾತ್ ಸ್ಟೋನ್ಸು ಏನಾದರೂ ಇದ್ದರೆ, ಅಕಸ್ಮಾತ್ ಥ್ರೆಡ್ಡು ಏನಾದ್ರು ಇದ್ದರೂ ಸಹಿತ ಮಿಕ್ಸ್ ಆಗಿಬಿಟ್ಟು ಗಲೀಜೇನೂ ಆಗೋದಿಲ್ಲ, ಕ್ಲೀನಾಗೇ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ನೆಟ್ಟೆಡ್ ಕವರ್ನಲ್ಲಿ ಹಾಕಿಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಹಾಕೋದ್ರಿಂದ ಏನೂ ಆಗೋಲ್ಲ. ನೋಡಿ, ಇದು ವಾಶ್ ಆಗಿರೋ ಬಟ್ಟೆ, ಇದು ಎಲ್ಲೂ ಏನೂ ಆಗಿಲ್ಲ. ಈ ಥರ ಒಳ್ಳೊಳ್ಳೆ ಬಟ್ಟೆಗಳನ್ನ ಈ ಥರ ನೆಟ್ಟೆಡ್ ಬ್ಯಾಗಲ್ಲಿ ಹಾಕಿದ್ರೆ ತುಂಬ ಸೇಫ್ಟಿಯಾಗಿ ಇರುತ್ತೆ. ಮತ್ತು ಇವಾಗ ನಾವು ಬಾಗಿಲೆಲ್ಲ ತಳ್ತಾ ಇರ್ತೀವಿ ನೋಡಿ, ಹಿಂದೆ ಬಾಗಿಲು ಜೋರಾಗಿ ಹಾಕೋದ್ರಿಂದ ಈ ಥರ ಎಲ್ಲ ಒಂಥರ ಹಳ್ಳ ಥರ ಆಗುತ್ತೆ, ಮತ್ತು ಗೋಡೆನೂ ಸಹಿತ ಡ್ಯಾಮೇಜ್ ಆಗುತ್ತೆ. ಈ ಥರ ಎಲ್ಲ ಆಗಬಾರ್ದು ಅಂತಂದರೆ ಈ ಥರದೊಂದು ಬರುತ್ತೆ, ಅಂದರೆ ಸ್ಟಿಕ್ಕರ್ ಥರದ್ದು ಬರುತ್ತೆ. ಇದನ್ನು ನಾವು ಅಲ್ಲಿಗೆ ಹಾಕಿಬಿಟ್ರೆ ಆ ಬಾಗಿಲು ಎಷ್ಟೇ ಜೋರಾಗಿ ಹೊಡ್ಕೊಂಡ್ರೂ ಸಹಿತ ಆ ಬಾಗಿಲು ಡೋರ್ಗಳು ಹಿಂದೆ ಮುಂದೆ ಬಂದುಬಿಡುತ್ತೆ, ಗೋಡೆಗೇನು ಡ್ಯಾಮೇಜ್ ಆಗೋದಿಲ್ಲ. ಕಿಟಕಿಗೆ ಆಗಲಿ ಬಾಗಿಲಿಗೆ ಆಗಲಿ ಈ ಥರ ಶೋಕೇಸು ಯಾವುದೇ ಆದರೂ ಅಡ್ಡ ಬಂದರೂ ಸಹಿತ ಈ ಥರದ್ದು ಹಾಕ್ಬಿಟ್ರೆ ಸ್ಟಿಕ್ಕರು ಏನೂ ಆಗೋಲ್ಲ. ನೋಡಿ ಎಷ್ಟು ನೀಟಾಗಿರುತ್ತೆ, ಗೋಡೆನೂ ಸಹಿತ ಸೇಫ್ಟಿಯಾಗಿರುತ್ತೆ. ಇದು ಒಂದು ಉಪಯುಕ್ತವಾದ ಇದು ಅನ್ಕೋಬೋದು. ಇದು ಆನ್ಲೈನಲ್ಲೆಲ್ಲ ಸಿಕ್ಕುತ್ತೆ, ತೊಗೋಬೋದು. ತುಂಬ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ಈ ಥರ ಇರುತ್ತೆ, ನೋಡೋಕ್ಕೂ ಸಹಿತ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಐದಾರು ಬರುತ್ತೆ ಒಂದು ಸತಿ. ಇದನ್ನೆಲ್ಲ ಬೇರೆ ಬೇರೆದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಆಮೇಲೆ ಇವಾಗ ನಾವು ಮನೆಯಲ್ಲೆಲ್ಲ ಕ್ರೀಮು ಇಲ್ಲಾಂತಂದರೆ ಔಷಧಿ ಬಾಟ್ಲು ಪ್ರತಿಯೊಂದು ಇದ್ದೇ ಇರುತ್ತೆ. ಕೆಲವೊಂದು ಅಕ್ಷರಗಳು ನಮಗೆ ಕಾಣಿಸೋದಿಲ್ಲ ಅಲ್ವಾ? ಕಾಣಿಸಲ್ಲ ಅಂತಂದರೆ ಕನ್ನಡಕ ಹಾಕೋಬೇಕಾಗುತ್ತೆ. ಕನ್ನಡಕ ಒಂದೊಂದು ಸತಿ ಕನ್ನಡಕನೂ ಕೈಗೆ ಸಿಕ್ಕಲ್ಲ. ಇವಾಗ ಸಡನ್ನಾಗಿ ನೋಡಬೇಕು ಅಂತಂದರೆ ಇವಾಗ ಮೊಬೈಲಲ್ಲಿ ಇರುತ್ತಲ್ಲ, ಮೊಬೈಲಲ್ಲಿ ಲೈಟ್ ಬಿಟ್ಕೊಂಡ್ಬಿಟ್ರೆ, ಅಂದರೆ ಲೈಟ್ ಹಾಕ್ಕೊಂಡು ಈ ಥರ ಹತ್ರದಲ್ಲಿ ಇಟ್ಕೊಂಡು ನೋಡಿದ್ರೆ ನೋಡಿ ಎಷ್ಟು ಕ್ಲೀನಾಗಿ ದೊಡ್ಡದಾಗಿ ಕಾಣಿಸುತ್ತೆ. ಕನ್ನಡಕ ಹಾಕೋಬೇಕು ಅಂತ ಏನೂ ಅನಿಸಲ್ಲ. ಮತ್ತು ಇವಾಗ ನಾವು ಗ್ಯಾಸ್ ಸ್ಟವ್ ಮೇಲೆ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಈ ಥರ ರಂಗೋಲಿ ಹಾಕಾದ್ಮೇಲೆ ಈ ಥರ ಗ್ಲಾಸ್ನಲ್ಲಿ ನೀರಿಡಬೇಕು. ಅಕಸ್ಮಾತ್ ಅನ್ನನೂ ಸಹಿತ ಇಲ್ಲ ಅಂದರೆ ಈ ಥರ ಗ್ಲಾಸ್ನಲ್ಲಿ ನೀರು ಇಟ್ಬಿಟ್ರೆ ತುಂಬ ಒಳ್ಳೆಯದು. ರಾತ್ರಿ ಹೊತ್ತೆಲ್ಲ ದೇವತೆಗಳು ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ. ಅಡುಗೆ ಮನೇಲಿ ಏನಿದೆ ನೋಡೋಣ ಅಂತ ಬಂದಾಗ ಏನೂ ಇಲ್ಲ ಅಂತ ಅಂದರೆ ದೇವರುಗಳಿಗೆ ಕೋಪ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ನೀರು ಅಥವಾ ಅನ್ನನ ಈ ಥರ ಗ್ಯಾಸ್ ಸ್ಟವ್ ಮೇಲೆ ಇಡಬೇಕು. ಇದೆಲ್ಲ ಉಪಯುಕ್ತವಾದ ಟಿಪ್ಸು ಅಂದ್ಕೊಳ್ತೀನಿ. Thank you.